ಆದರೆ ದುರಾಸೆ ಇರಬಾರದು. ಆದ್ದರಿಂದ ಈ ದುರಾಸೆಯನ್ನು ದೂರ ಮಾಡು, ನನ್ನಲ್ಲಿ ನನ್ನೊಳಗೆ ಇರತಕ್ಕಂತಹ ದುರ ದುರಹಂಕಾರವನ್ನು ದೂರ ಮಾಡು, ಹಾಗೆ ನನ್ನ ಮನಸ್ಸು ನನ್ನ ಹತೋಟಿಗೆ ಬರುವಂತೆ ಮಾಡು, ನನ್ನೊಳಗೆ ಇರತಕ್ಕಂತಹ ದುರಾಸೆಗಳನ್ನು ದೂರ ಮಾಡು. ಭೂತದಯಾಂ ವಿಸ್ತಾರಯ, ಎಲ್ಲರ ಮೇಲೂ ನನಗೆ ಒಂದು ದಯಾಭಾವನೆಯನ್ನು ಕೊಡು, ದಯೆಯಿಂದ ನಾನೆಲ್ಲರ ಜೊತೆಗೆ ಒಂದು ಸೌಜನ್ಯವಾಗಿ ಎಲ್ಲರ ಜೊತೆಗೆ ವರ್ತಿಸುವಂತೆ ಮಾಡು. ಇಷ್ಟು ಮಾಡಿ ತಾರಯ ಸಂಸಾರ ಸಾಗರತಃ, ಈ ದುಃಖಮಯವಾದಂತಹ ಸಂಸಾರದಿಂದ ನನ್ನನ್ನು ದಾಟಿಸು. ಇಷ್ಟು ಪ್ರಾರ್ಥನೆ ಮಾಡಿದರೆ ದೇವರ ಸನ್ನಿಧಿಗೆ ಬಂದು ಇದರೊಳಗೆ ಎಲ್ಲವೂ ಬಂದಾಯಿತು. ಇನ್ನು ನಾವು ಏನೇನು ಕೇಳಬೇಕಾಗಿದೆಯೋ ಅದೆಲ್ಲವೂ ಇದರೊಳಗೆ ಬಂದ ಹಾಗೇನೆ. ಇದನ್ನು ಭಗವತ್ಪಾದರು ನಮಗೆ ತೋರಿಸ್ತೇನೆ. ನಿಜವಾಗಲೂ ನಾವು ದೇವರ ಹತ್ರ ಬಂದಾಗ ಏನು ಪ್ರಾರ್ಥನೆ ಮಾಡಬೇಕು, ಇಷ್ಟನ್ನು ಮಾಡ್ರಿ ನೀವು, ಉಳಿದಿದ್ದೆಲ್ಲವೂ ನೀವು ಕೇಳಿದ ಹಾಗೆ ಆಗುತ್ತೆ, ಇದರೊಳಗೆ ಎಲ್ಲ ಬಂದ್ಬಿಟ್ಟಿದೆ ಅಂತ ಇದನ್ನು ಅವರು ತೋರಿಸಿದ್ದಾರೆ. ಹಾಗಾಗಿ ನಿಜವಾಗಲೂ ನಮ್ಮ ಜೀವನದಲ್ಲಿ ನಮಗೆ ಏನು ಬೇಕಾಗಿದೆ ಬೇಕಾಗಿದೆಯೋ, ಅತ್ಯಂತ ಅವಶ್ಯಕವಾಗಿ ನಮಗೇನು ಬೇಕಾಗಿದೆಯೋ ಅದನ್ನು ಭಗವಂತ ನಮಗೆ ಅನುಗ್ರಹವನ್ನು ಮಾಡುವುದೇ ಭಗವಂತನ ಅನುಗ್ರಹಕ್ಕೆ ನಾವು ಪಾತ್ರರಾಗುವುದು ಅನ್ನುವುದರ ಅರ್ಥ. ಹಾಗಾಗಿ ಅಂದರೆ ಆ ರೀತಿಯಾಗಿ ಆಗಬೇಕು ಅಂತಂದರೆ ನಾವು ದೇವರ ವಿಷಯದಲ್ಲಿ ಶ್ರದ್ಧಾವಂತರಾಗಿರಬೇಕು. ಇದೆಲ್ಲ ಆಗಬೇಕು, ಇಷ್ಟೆಲ್ಲ ಆಗಬೇಕು ಅಂತಂದರೆ ಮೊದಲು ನಾವು ದೇವರ ವಿಷಯದಲ್ಲಿ ಪರಿಶುದ್ಧವಾದಂತಹ ಭಕ್ತಿಯನ್ನು ಹೊಂದಿರಬೇಕು. ನಮ್ಮ ಮನಸ್ಸಿನೊಳಗೆ ಭಕ್ತಿ ಅನ್ನೋದಿರಬೇಕು. ಬರೀ ತೋರಿಕೆಗೆ ಮಾಡಿದರೆ ಸಾಕಾಗುವುದಿಲ್ಲ. ಸುಮ್ಮನೆ ದೊಡ್ಡದಾಗಿ ಯಾರು ಎಲ್ಲ ನೋಡ್ತಿದ್ದಾರೆ ಅಂತಂದರೆ ದೊಡ್ಡದಾಗಿ ಪೂಜೆ ಮಾಡುವುದು, ಯಾರು ನೋಡ್ತಾ ಇಲ್ಲ ಅಂದರೆ ಸುಮ್ಮನೆ ಒಂದ್ಸಲ ಗಂಟೆ ಬಾರಿಸಿ ಎರಡು ನಿಮಿಷದಲ್ಲಿ ಮುಗಿಸ್ಬಿಡುವುದು, ಹಾಗೆ ಮಾಡಬಾರ್ದು. ಯಾರು ನೋಡಲಿ ನೋಡದೇ ಇರಲಿ, ದೇವರ ಆರಾಧನೆ, ನಾನಿದ್ದೀನಿ, ದೇವರಿದ್ದಾನೆ, ನಾನಿದ್ದೀನಿ, ನನ್ನ ಆರಾಧ್ಯನಾದ ದೇವರಿದ್ದಾನೆ, ಆರಾಧಕನಾದ ನಾನಿದ್ದೀನಿ, ಬೇರೆ ಯಾರು ಇರಲಿ ಇಲ್ಲದೆ ಹೋದರು ಇಲ್ಲದೇ ಇರಲಿ, ನಾನು ನನ್ನ ದೇವರ ಆರಾಧನೆಯನ್ನು ಮಾಡಬೇಕು ಅನ್ನುವಂತಹ ಪರಿಶುದ್ಧವಾದ ಮನಸ್ಸಿನಿಂದ ದೇವರ ಆರಾಧನೆ ಮಾಡಬೇಕು. ಈ ರೀತಿಯಾಗಿ ಮಾಡಿದರೆ ದೇವರು ನಮಗೆ ಖಂಡಿತವಾಗಿಯೂ ಅನುಗ್ರಹ ಮಾಡ್ತಾನೆ. ಇದು ನಾನು ಬರೀ ಬಾಯಲ್ಲಿ ಹೇಳುವಂತಹ ಮಾತಲ್ಲ, ಎಲ್ಲರೂ ಇದನ್ನು ಅನುಭವಿಸಿ ಬ ನೋಡಬಹುದು. ನಾನು ಆಗಲೇ ಆರಂಭದಲ್ಲೇ ಹೇಳಿದ್ದೆ, ಆ ಭಗವಂತನ ಅನುಗ್ರಹ ಅನ್ನೋದು ಬರೀ ಬಾಯಿ ಮಾತಲ್ಲಿರುವಂತಹ ಒಂದು ವಿಷಯ, ಪುಸ್ತಕದಲ್ಲಿರುವಂತಹ ವಿಷಯ ಅಲ್ಲ. ತುಂಬ ಜನ ಅನುಭವಿಸಿದಂತಹ ಒಂದು ವಿಷಯ. ಅದು ಕೆಲವರಿಗೆ ಅರ್ಥ ಆಗದೇ ಇರ್ಬೋದು ಲೋಕದಲ್ಲಿ, ಸುಮ್ಮನೆ ಇದನ್ನು ಆಕ್ಷೇಪಣೆ ಮಾಡ್ತಾ ಇರು ಮಾಡುವವರು ಇರಬಹುದು. ಆದರೆ ಇದು ಅನುಭವದಲ್ಲಿರತಕ್ಕಂತಹ ಒಂದು ವಿಷಯ. ನಾವು ಬೇರೆಯವರ ಜೊತೆಗೆ ವರ್ತಿಸುವಾಗ ಮನಸ್ಸಿನೊಳಗೊಂದು ಭಾವನೆ, ಹೊರಗಡೆ ಇನ್ನೊಂದು ರೀತಿಯಾಗಿ ವರ್ತಿಸಿದರೆ, ಮನಸ್ಸೊಳಗೆ ಒಂದು ಭಾವನೆ ಇಟ್ಕೊಂಡು ವರ್ತಿಸಿದರೆ ಪ್ರಾಯ ಅದು ಇನ್ನೊಬ್ಬರಿಗೆ ಕಂಡುಹಿಡಿಯಲಿಕ್ಕೆ ಸಾಧ್ಯವಾಗದೇ ಇರ್ಬೋದು. ತುಂಬ ಕಾಲ ಆದಮೇಲೆ ಅವರಿಗೆ ಅವರೊಂದು ವೇಳೆ ಕಂಡುಹಿಡಿದ್ರು ಹಿಡಿಬೋದು. ಆದರೆ ತಕ್ಷಣ ಅದನ್ನು ಕಂಡುಹಿಡಿಯುವ ಸಾಮರ್ಥ್ಯ, ಇನ್ನೊಬ್ಬನ ಮನಸ್ಸಿನೊಳಗೆ ಏನಿದೆ ಅನ್ನೋದನ್ನು ಕಂಡುಹಿಡಿಯುವ ಸಾಮರ್ಥ್ಯ ಅದು ಎಲ್ರಿಗೂ ಇಲ್ಲದೆ ಇರಬಹುದು ಮನುಷ್ಯರಿಗೆ. ಆದರೆ ದೇವರ ಎದುರಿಗೆ ಅದೆಲ್ಲ ನಡೆಯುವುದಿಲ್ಲ. ದೇವರ ಎದುರಿಗೆ ನಾವು ಮನಸ್ಸಿನೊಳಗೊಂದು ಭಾವನೆ ಇಟ್ಕೊಂಡು ಹೊರಗಡೆ ಇನ್ನೊಂದು ರೀತಿಯಾಗಿ ನಡ್ಕೊಂಡ್ರೆ ಅದು ತಕ್ಷಣ ದೇವರಿಗೆ ಗೊತ್ತಾಗೇ ಆಗುತ್ತೆ. ಆಗ ನಾ ದೇವರ ಅನುಗ್ರಹಕ್ಕೆ ನಾವು ಪಾತ್ರ ಆಗಲಿಕ್ಕೆ ಸಾಧ್ಯವಾಗುವುದಿಲ್ಲ.
ಹಾಗಾಗಿ ವಿಶೇಷವಾಗಿ ಆ ಭಗವಂತನ ವಿಷಯದಲ್ಲಿ ಪರಿಶುದ್ಧವಾದಂತಹ ಒಂದು ಮನಸ್ಸನ್ನು ನಾವು ಇಟ್ಟುಕೊಂಡು ದೇವರ ಒಂದು ಕೃಪೆಗೆ ಪಾತ್ರರಾಗಬೇಕು. ಇಂತಹ ಒಂದು ದೇವಸ್ಥಾನಗಳು ನಮ್ಮ ದೇಶದಲ್ಲಿರ್ತಕ್ಕಂತಹ ದೇವಸ್ಥಾನಗಳಿಗೆ, ನಾವೆಲ್ಲರೂ ಇರ್ತಕ್ಕಂತಹ ಕಡೆಗಳಲ್ಲಿ ಅನೇಕ ದೇವಸ್ಥಾನಗಳಿವೆ. ನಾನೆಲ್ಲ ಕಡೆ ಹೇಳ್ತಾ ಇರ್ತೀನಿ. ಏನು ಅಂತಂದರೆ, ನಮ್ಮ ದೇಶದಲ್ಲಿ ಅನೇಕ ಕ್ಷೇತ್ರಗಳಿವೆ. ಕ್ಷೇತ್ರಗಳಿಗೆ ಎಲ್ಲರಿಗೂ ಯಾವಾಗಲೂ ಹೋಗಿ ಬರಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಕೆಲವರಿಗೆ ಯಾವಾಗೋ ಜೀವನದಲ್ಲಿ ಒಂದ್ಸಲಿ ಮಾತ್ರ ಹೋಗಿ ಬರುವ ಸಾಮರ್ಥ್ಯ ಮಾತ್ರ ಇರುತ್ತೆ ಕೆಲವರಿಗೆ. ಕೆಲವರಾದರೆ ವರ್ಷ ವರ್ಷ ಹೋಗಿ ಬರುವುದು ಅಂತ ಹೀಗೆಲ್ಲ ಇರುತ್ತೆ. ಆದರೆ ನಮ್ಮ ಊರಿನೊಳಗೆ ಒಂದು ದೇವಸ್ಥಾನ ಅನ್ನೋದು ಇರುತ್ತೆ, ನಮ್ಮ ಸಮೀಪದಲ್ಲಿ ಒಂದು ದೇವಸ್ಥಾನ ಅನ್ನೋದು ಇರು ಇರುತ್ತೆ. ಆ ಒಂದು ದೇವಸ್ಥಾನಕ್ಕಂತೂ ನಾವು ಯಾವಾಗಲೂ ಹೋಗ್ತಾ ಇರಬೇಕು. ಯಾವಾಗ ಹೋಗಬೇಕು? ದಿವಸ ಹೋಗಬೇಕು. ನಮ್ಮ ದೇವಸ್ಥಾನಕ್ಕೆ ದಿವಸ ಹೋಗಿ ಸ್ವಲ್ಪ ಹೊತ್ತಲ್ಲಿದ್ದು ದೇವರ ದರ್ಶನ ಮಾಡಿಕೊಂಡು ಬರಬೇಕು. ಒಂದು ವೇಳೆ ದಿವಸ ನಮಗೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ, ಅಷ್ಟೆಲ್ಲ ಕೆ ಸಮಯ ನಮಗಿಲ್ಲ, ಕೆಲಸಗಳಿವೆ, ತುಂಬ ಒತ್ತಡ ಇದೆ ಅಂತಂದರೆ ಆಗ ಎರಡು ದಿವಸಕ್ಕೊಂದ್ಸಲಿ ಆದರೂ ಹೋಗಬೇಕು. ಇಲ್ಲ ಎರಡು ದಿವಸಕ್ಕೊಂದ್ಸಲಿನೂ ನಮಗೆ ಹೋಗ್ಲಿಕ್ಕೆ ಸಾಧ್ಯವಾಗುವುದಿಲ್ಲ, ನಮಗೆ ತುಂಬ ಕೆಲಸ ಉಂಟು ಅಂತಂದರೆ ವಾರಕ್ಕೊಂದು ಎರಡು ಸಲ ಆದರೂ ಹೋಗಬೇಕು. ಇಲ್ಲ ವಾರಕ್ಕೊಂದು ಎರಡು ಸಲಿನೂ ನಮಗೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ ಅಂತಂದರೆ ವಾರಕ್ಕೆ ಒಂದು ದಿವಸ ಆದರೂ ಖಂಡಿತ ಹೋಗಲೇಬೇಕು. ಇಲ್ಲ ವಾರಕ್ಕೊಂದು ದಿವಸನೂ ನಮಗೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ ಅನ್ನೋ ಮಾತನ್ನು ಮಾತ್ರ ಯಾರು ಹೇಳಬಾರದು. ಯಾಕಂತಂದರೆ ಒಂದು ವಾರಕ್ಕಿಂತಲೂ ಹೆಚ್ಚು ಸಮಯ ನಮ್ಮ ದೇವಸ್ಥಾನಕ್ಕೆ ಹೋಗಲಿಕ್ಕೆ ನಾವು ತಗೊಳ್ಬಾರದು. ಅಷ್ಟೆಲ್ಲ ಕೆಲಸಗಳು ಯಾರಿಗೂ ಇರುವುದಿಲ್ಲ, ನಮಗೆ ಗೊತ್ತೇ ಇದೆ. ನಮಗೆ ಗೊತ್ತಿಲ್ವಾ ಎಷ್ಟು ಕೆಲಸಗಳಿರುತ್ತೆ ಅಂತ ಯಾರಿಗೆ? ಒಂದು ವಾ ಒಂದು ವಾರದೊಳಗೆ ಒಂದು ಹದಿನೈದು ನಿಮಿಷ ಹದಿನೈದರಿಂದ ಒಂದು ಇಪ್ಪತ್ತು ನಿಮಿಷಗಳಷ್ಟು ಕಾಲ ದೇವಸ್ಥಾನಕ್ಕೆ ಹೋಗಿ ಬರಲಿಕ್ಕೆ ಸಾಧ್ಯವಾಗದೇ ಇರುವಷ್ಟು ಕೆಲಸಗಳು ಪ್ರಾಯ ಮುಖ್ಯಮಂತ್ರಿಗೂ ರಾಷ್ಟ್ರಪತಿಗೂ ಪ್ರಧಾನಮಂತ್ರಿಗೂ ಇರಲ್ಲ. ಅಷ್ಟು ಕೆಲಸಗಳಿರಲ್ಲ. ಕೆಲಸಗಳಿರುತ್ತೆ, ಆದರೆ ವಾರಕ್ಕೊಂದ್ಸಲಿ ಒಂದು ಹದಿನೈದು ಇಪ್ಪತ್ತು ನಿಮಿಷಗಳ ಕಾಲ ದೇವಸ್ಥಾನಕ್ಕೆ ಹೋಗ್ಲಿ ಬರಲಿಕ್ಕೂ ನನಗೆ ಸಾಧ್ಯವಿಲ್ಲ ಅಂತ ಹೇಳುವಷ್ಟು ಕೆಲಸಗಳು ಪ್ರಪಂಚದಲ್ಲಿ ಯಾರಿಗೂ ಇರುವುದಿಲ್ಲ. ಹಾಗಾಗಿ ಈ ರೀತಿಯಂತಹ ಮಾತುಗಳನ್ನು ನಾವು ಹೇಳಬಾರದು. ದೇವಸ್ಥಾನಕ್ಕೆ ಹೋಗಬೇಕು, ದೇವರ ಒಂದು ದರ್ಶನವನ್ನು ಮಾಡಿ. ಈ ರೀತಿಯಾಗಿ ನಾವು ಮಾಡಲಿಕ್ಕೆ ಶುರು ಮಾಡಿದರೆ ಅದರ ಬಗ್ಗೆ ಏನು, ಅದರ ಒಂದು ವಿಷಯ ವಿಶೇಷ ಏನು ಅನ್ನೋದು ನಮಗೆ ಗೊತ್ತಾಗುತ್ತೆ. ಕೆಲಸವನ್ನು ಶುರುನೇ ಮಾಡುವುದಿಲ್ಲ, ಇದು ಹೇಗೆ, ಇದು ಹೆಂಗಾಗುತ್ತೆ, ಇದು ಯಾವ ಥರ ಆಗುತ್ತೆ ಅಂತ ಕುತರ್ಕಗಳನ್ನು ಮಾಡ್ತಾ ಇದ್ದರೆ ಅದರಿಂದ ಪ್ರಯೋಜನ ಇಲ್ಲ. ಈ ರೀತಿಯಾಗಿ ಮಾಡಲಿಕ್ಕೆ ಶುರು ಮಾಡಿದರೆ ನಮಗೆ ಗೊತ್ತಾಗುತ್ತೆ ಇದರ ಫಲ ಏನು ಅನ್ನೋದು. ಹಾಗಾಗಿ ಈ ಒಂದು ಧರ್ಮದ ಒಂದು ವಿಷಯದಲ್ಲಿ ಅತ್ಯಂತ ಶ್ರದ್ಧೆಯಿಂದ ಇರಬೇಕು. ಇಂತಹ ಒಂದು ಧರ್ಮವನ್ನು ಉದ್ಧಾರ ಮಾಡಿ ನಮಗೆಲ್ಲರಿಗೂ ಸಹ ಒಂದು ಅನುಗ್ರಹವನ್ನು ಮಾಡಲಿಕ್ಕಾಗಿಯೇ ಜಗದ್ಗುರು ಶ್ರೀ ಆದಿಶಂಕರಾಚಾರ್ಯರು ಸಾವಿರದ ಇನ್ನೂರು ವರ್ಷಗಳ ಹಿಂದೆ ಅವತಾರ ಮಾಡಿದರು. ನಮ್ಮ ಪವಿತ್ರ ಭಾರತ ದೇಶದ ಕೇರಳದಲ್ಲಿ ಕಾಲಟಿ ಅನ್ನುವಂತಹ ಒಂದು ಗ್ರಾಮದಲ್ಲಿ, ಅಂದರೆ ಈಗ ನಮ್ಮ ಕೊಚ್ಚಿ ಇದೆ ಕೇರಳದಲ್ಲಿ, ಆ ಕೊಚ್ಚಿ ಪಕ್ಕದಲ್ಲೇ ಇರತಕ್ಕಂತಹ ಒಂದು ಗ್ರಾಮ ಕಾಲಡಿ ಅನ್ನುವಂತಹ ಒಂದು ಗ್ರಾಮ. ಆ ಕಾಲಟಿ ಅನ್ನುವಂತಹ ಗ್ರಾಮದಲ್ಲಿ ಶಂಕರಾಚಾರ್ಯರು ಅವತಾರ ಮಾಡಿದರು. ಅಲ್ಲಿಂದ ಅವರ ಎಂಟನೇ ವಯಸ್ಸಿನಲ್ಲಿ ಎಲ್ಲವುದನ್ನು ಸಹ ಸರ್ವಸಂಗವನ್ನು ಪರಿತ್ಯಾಗ ಮಾಡಿ, ಮನೆ ಎಲ್ಲವುದನ್ನು ಸಹ ಪರಿತ್ಯಾಗ ಮಾಡಿ ಅವರು ಧರ್ಮ ಸಂಸ್ಥಾಪನೆಗಾಗಿ ಮನೆಯಿಂದ ಹೊರಟರು.
ಅವರೆಲ್ಲ ಕಡೆಯೂ ಸಹ ಸಂಚಾರವನ್ನು ಮಾಡಿ ವಿಶೇಷವಾಗಿ ಎಲ್ಲರಿಗೂ ಸಹ ಅನುಗ್ರಹವನ್ನು ಮಾಡಿದರು. ಶಂಕರಾಚಾರ್ಯರು ಈ ದೇ ಈ ಲೋಕದಲ್ಲಿದ್ದಿದ್ದು ಕೇವಲ ಮೂವತ್ತೆರಡು ವರ್ಷಗಳ ಕಾಲ ಮಾತ್ರ. ಆದರೆ ಆ ಮೂವತ್ತೆರಡು ವರ್ಷಗಳ ಕಾಲದಲ್ಲಿ ಅವರು ಮಾಡಿರತಕ್ಕಂತಹ ಕೆಲಸಗಳು ಮೂವತ್ತೆರಡು ಯುಗಗಳಾದರೂ ಸಹ ಆ ಕೆಲಸಗಳು ಇನ್ನೂ ಸ್ಥಿರವಾಗಿಯೇ ಇರುತ್ತೆ. ಅಂತಹ ಒಂದು ಅದ್ಭುತವಾದ ಕೆಲಸಗಳನ್ನು ಶಂಕರಾಚಾರ್ಯರು ಮಾಡಿದ್ದಾರೆ. ಅವರು ಮಾಡಿರತಕ್ಕಂತಹ ಕೆಲಸಗಳನ್ನು ಸಾಮಾನ್ಯವಾಗಿ ನಾವೊಂದು ಮೂರು ರೀತಿಯಾಗಿ ವಿಭಾಗ ಮಾಡ್ಬೋದು. ಮೊದಲನೇ ಕೆಲಸ ಏನು ಅಂತ ಕೇಳಿದರೆ, ಎಲ್ಲ ಕಡೆ ದಿಗ್ವಿಜಯ ಯಾತ್ರೆ ಮಾಡಿದರು ಅವರು. ಭಾ ಸಂಪೂರ್ಣ ಭಾರತ ದೇಶದಲ್ಲಿ ಸುಮಾರು ಸಲ ಅವರು ದಿಗ್ವಿಜಯ ಯಾತ್ರೆಗಳನ್ನು ಮಾಡಿ ಆ ಯಾತ್ರೆಗಳಲ್ಲಿ ಯಾರ್ಯಾರು ತಪ್ಪಾದ ಮಾರ್ಗಗಳಲ್ಲಿ ಹೋಗ್ತಾ ಇದ್ದರೋ ಅವರೆಲ್ಲರಿಗೂ ಸರಿಯಾದ ಮಾರ್ಗ ಇದು ಅನ್ನುವಂತಹ ಒಂದು ತಿಳುವಳಿಕೆಯನ್ನು ನೀಡಿ ಅವರ ಮನಸ್ಸಿನಲ್ಲಿ ಒಂದು ಪರಿವರ್ತನೆಯನ್ನು ಉಂಟು ಮಾಡಿದರು. ಕೆಲವೊಂದು ಕಡೆ ಅವರು ಉಪದೇಶ ಮಾಡಿದ್ದನ್ನು ಎಲ್ಲ ಜನರು ಸ್ವೀಕಾರ ಮಾಡಿ ಅರ್ಥ ಮಾಡಿಕೊಂಡು ಸರಿಯಾದ ಮಾರ್ಗಕ್ಕೆ ಬಂದಿದ್ದಾರೆ. ಕೆಲವರು ಅದನ್ನು ಒಪ್ಪಲಿಕ್ಕೆ ತಯಾರಿರಲಿಲ್ಲ, ಇಲ್ಲ ಇಲ್ಲ ನಾವು ತಿಳ್ಕೊಂಡಿದ್ದೇ ಸರಿ ಅಂತ ವಿತಂಡವಾದ ಮಾಡ್ತಿದ್ರು. ಅಂಥವರ ಜೊತೆಗೆ ಶಂಕರಾಚಾರ್ಯರು ವಾದಗಳನ್ನು ಮಾಡಿ ಆ ವಾದಗಳಲ್ಲಿ ಅವರನ್ನು ಸೋರಿಸಿ ವಿಷಯವನ್ನು ಅವರಿಗೆ ಅರ್ಥ ಆಗುವಂತೆ ಹೇಳಿ ಪುನಃ ಅವರು ಸರಿಯಾದ ಮಾರ್ಗಕ್ಕೆ ಬರುವಂತೆ ಮಾಡಿದ್ದಾರೆ. ಈ ರೀತಿಯಾಗಿ ದಿಗ್ವಿಜಯ ಯಾತ್ರೆಗಳನ್ನು ಮಾಡಿ ಅನೇಕ ಪ್ರದೇಶಗಳಲ್ಲಿ ಧರ್ಮ ಪ್ರಚಾರವನ್ನು ಮಾಡಿ ಲೋಕಾನುಗ್ರಹ ಮಾಡಿದ್ದಾರೆ. ಇದು ಮೊದಲನೇ ಕಾರ್ಯ. ಇನ್ನು ಎರಡನೇ ಕಾರ್ಯ ಯಾವುದು ಅಂತಂದರೆ ಗ್ರಂಥಗಳ ರಚನೆ, ಭಾಷ್ಯಗಳು ಮತ್ತು ಪ್ರಕರಣ ಗ್ರಂಥಗಳು ಹಾಗೂ ಸ್ತೋತ್ರಗಳ ಒಂದು ರಚನೆ. ಇಂತಹ ಅದ್ಭುತವಾದಂತಹ ಸ್ತೋತ್ರಗಳನ್ನು ಸಹ ಶಂಕರಾಚಾರ್ಯರು ರಚನೆ ಮಾಡಿ ಉಪದೇಶ ಮಾಡಿದ್ದಾರೆ. ಇದು ಎರಡನೇ ಕಾರ್ಯ. ಮೂರನೇ ಕಾರ್ಯ ಚತುರಾಮ್ನಾಯ ಪೀಠಗಳ ಸ್ಥಾಪನೆ. ನಾಲ್ಕು ಆಮ್ನಾಯ ಪೀಠಗಳನ್ನು ಸ್ಥಾಪನೆ ಮಾಡುವುದು. ಅದು ನಮ್ಮ ಕರ್ನಾಟಕ ಕ್ಷೇತ್ರದ ಕರ್ನಾಟಕದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಶೃಂಗೇರಿ ಕ್ಷೇತ್ರದಲ್ಲಿ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠವನ್ನು ಸ್ಥಾಪನೆ ಮಾಡಿದರು. ಪೂರ್ವ ದಿಕ್ಕಿನಲ್ಲಿ ಪುರಿಯಲ್ಲಿ ಅಲ್ಲಿ ಪೂರ್ವಾಮ್ನಾಯ ಗೋವರ್ಧನ ಪೀಠವನ್ನು ಸ್ಥಾಪನೆ ಮಾಡಿದರು. ಹಾಗೆ ಪಶ್ಚಿಮ ದಿಕ್ಕಿನಲ್ಲಿ ದ್ವಾರಕಾ ಕ್ಷೇತ್ರದಲ್ಲಿ ಅಲ್ಲಿ ದ್ವಾರಕಾ ಪೀಠವನ್ನು ಸ್ಥಾಪನೆ ಮಾಡಿದರು. ಕಾಳಿಕಾ ಪೀಠ, ದ್ವಾರಕಾ ಪಶ್ಚಿಮಾಮ್ನಾಯ ಕಾಳಿಕಾ ಪೀಠವನ್ನು ಅವರಲ್ಲಿ ಸ್ಥಾಪನೆ ಮಾಡಿದರು. ಹಾಗೂ ಉತ್ತರ ದಿಕ್ಕಿನಲ್ಲಿ ಬದರಿ ಕ್ಷೇತ್ರದಲ್ಲಿ ಬದರಿನಾಥ ಕ್ಷೇತ್ರದಲ್ಲಿ ಜ್ಯೋತಿಷ್ ಪೀಠವನ್ನು ಸ್ಥಾಪನೆ ಮಾಡಿದರು. ಈ ಒಂದೊಂದು ಪೀಠದಿಂದ ಇನ್ನೊಂದು ಪೀಠಕ್ಕೆ ಹೋಗಬೇಕು ಅಂತಂದರೆ ಸುಮಾರು ಸಾವಿರದ ಎಂಟುನೂರು ಕಿಲೋಮೀಟರ್ಗಳ ಕಾಲ ಪ್ರಯ ಎಂಟುನೂರು ಕಿಲೋಮೀಟರ್ಗಳಷ್ಟು ದೂರ ಪ್ರಯಾಣ ಮಾಡಬೇಕು. ಅಂದರೆ ಇಷ್ಟು ದೂರಗಳಲ್ಲಿ ಇಂತಹ ಒಂದು ಜಾಗದಲ್ಲಿ ಪೀಠವನ್ನು ಸ್ಥಾಪನೆ ಮಾಡಿದರೆ ಅದರಿಂದ ದೇಶಕ್ಕೂ ಧರ್ಮಕ್ಕೂ ಒಳ್ಳೆಯದು ಅನ್ನುವಂತಹ ಯೋಚನೆಯನ್ನು ಆಗ ಆ ಕಾಲದಲ್ಲಿ ಹನ್ನೆರಡು ಶತಮಾನಗಳ ಹಿಂದೆಯೇ ಈಗಿರತಕ್ಕಂತಹ ಉತ್ತಮವಾದಂತಹ ವ್ಯವಸ್ಥೆಗಳೆಲ್ಲ ಆಗಿನ ಕಾಲದಲ್ಲಿ ಇರಲಿಲ್ಲ. ಅಂತಹ ಒಂದು ಕಾಲದಲ್ಲೂ ಅವರು ಇದೆಲ್ಲ ಯೋಚನೆ ಮಾಡಿ ಸರಿಯಾದಂತಹ ಜಾಗಗಳನ್ನು ಗೊತ್ತು ಮಾಡಿ ಇಂತಹ ಜಾಗದಲ್ಲಿ ಆಮ್ನಾಯ ಪೀಠಗಳನ್ನು ಮಾಡಬೇಕು ಅಂತ ಸ್ಥಾಪನೆ ಮಾಡಿ ಆ ಆಮ್ನಾಯ ಪೀಠಗಳಲ್ಲಿ ವಿಶೇಷವಾಗಿ ಧರ್ಮ ಪ್ರಚಾರ ಆಗುವಂತೆ ಮಾಡಿದ್ದಾರೆ. ಇಂತಹ ಮೂರು ವಿಧವಾದಂತಹ ಕೆಲಸಗಳನ್ನು ಶಂಕರಾಚಾರ್ಯರು ಮಾಡಿದ್ದಾರೆ. ಇದರೊಳಗೂ ಈ ಆಮ್ನಾಯ ಪೀಠಗಳನ್ನು ಸ್ಥಾಪನೆ ಮಾಡಿ ಈ ಪೀಠಗಳಲ್ಲಿ ಸನ್ಯಾಸಿಗಳನ್ನು ಅಧಿಪತಿಗಳನ್ನಾಗಿ ನೇಮಿಸಿದ್ದಾರೆ. ಸನ್ಯಾಸಿಗಳು ಒಂದು ಗುರು ಪರಂಪರೆಯನ್ನು ಏರ್ಪಡಿಸಿದ್ದಾರೆ. ಒಬ್ಬರು ಯತಿಗಳಿರಬೇಕು, ಅವರ ನಂತರ ಅವರು ಇನ್ನೊಬ್ಬರಿಗೆ ಆ ಜವಾಬ್ದಾರಿಯನ್ನು ಕೊಡಬೇಕು, ಅವರು ಇನ್ನೊಬ್ಬರಿಗೆ ಕೊಡಬೇಕು, ಅವರು ಇನ್ನೊಬ್ಬರಿಗೆ ಕೊಡಬೇಕು. ಈ ರೀತಿಯಾಗಿ ಇದನ್ನೇ ಗುರು ಪರಂಪರೆ ಎಂಬುದಾಗಿ ನಾವು ಹೇಳ್ತೀವಿ. ಈ ರೀತಿಯಾದಂತಹ ಒಂದು ಪರಂಪರೆಯನ್ನು ಸಹ ಏರ್ಪಡಿಸಿ ಅವರು ವಿಶೇಷವಾಗಿ ಈ ಲೋಕಕ್ಕೆ ಅನುಗ್ರಹವನ್ನು ಮಾಡಿದ್ದಾರೆ. ಇಂತಹ ಒಂದು ಪರಂಪರೆಗಳಲ್ಲಿ, ಇಂತಹ ಒಂದು ಪೀಠಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿರತಕ್ಕಂತಹ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠಕ್ಕೆ ಒಂದು ಅಪಾರವಾದಂತಹ ವೈಶಿಷ್ಟ್ಯ ಇದೆ. ನಮ್ಮ ದೇಶದ ಒಂದು ಬಹುದೊಡ್ಡ ಸಾಮ್ರಾಜ್ಯಗಳಲ್ಲಿ ಒಂದಾಗಿ ನಮ್ಮ ಒಂದು ಹಿಂದೂ ಧರ್ಮದ ಒಂದು ಪ್ರಚಾರ, ಇದರ ಒಂದು ರಕ್ಷಣೆಗಾಗಿ ವಿಶೇಷವಾಗಿ ವಿಶೇಷವಾದಂತಹ ಒಂದು ಕೊಡುಗೆಯನ್ನು ನೀಡಿರ್ತಕ್ಕಂತಹ ವಿಜಯನಗರ ಸಾಮ್ರಾಜ್ಯ, ಆ ಒಂದು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದವರು ಜಗದ್ಗುರು ಶ್ರೀ ವಿದ್ಯಾರಣ್ಯರು. ಅಂತಹ ವಿದ್ಯಾರಣ್ಯ ಮಹಾಸ್ವಾಮಿಗಳವರು ಈ ಪೀಠದಲ್ಲಿ ಹನ್ನೆರಡನೇ ಅಧಿಪತಿಗಳಾಗಿ, ಶಂಕರಾಚಾರ್ಯರ ನಂತರ ಹನ್ನೆರಡನೇ ಅಧಿಪತಿಗಳಾಗಿ ಈ ಒಂದು ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠದಲ್ಲಿ ಇದ್ದವರು, ವಿರಾಜಮಾನರಾಗಿದ್ದವರು. ಈಗ ಆ ಪರಂಪರೆ ಅದೇ ರೀತಿಯಾಗಿ ಮುಂದುವರೆದು ನಮ್ಮ ಗುರುಗಳು ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರು, ಅವರ ಹೆಸರು ಗೊತ್ತಿಲ್ಲದೆ ಇರುವಂತಹ ವ್ಯಕ್ತಿಗಳೇ ಈ ಪ್ರಪಂಚದಲ್ಲಿಲ್ಲ, ನಮ್ಮ ದೇಶದಲ್ಲಿ ಇಲ್ಲಿ ಇಲ್ಲ. ಅಂತಹ ಮಹಾಪುರುಷರು ನಮ್ಮ ಗುರುಗಳು ಈ ಪೀಠದ ಮೂವತ್ತಾರನೇ ಅಧಿಪತಿಗಳಾಗಿ ವಿರಾಜಮಾನರಾಗಿ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಯಾವುದೇ ವಿಧವಾದಂತಹ ಲೌಕಿಕವಾದ ರಾಜಕೀಯವಾದ ವಿಚಾರಗಳಿಗೆ ಅವಕಾಶವನ್ನು ಕೊಡದೆ ನಮ್ಮ ಶಂಕರ, ನಾವೀಗ ಹೇಳಿದ ಹಾಗೆ ಶಂಕರಾಚಾರ್ಯರು ಸನ್ಯಾಸಿಗಳನ್ನು ಅಧಿಪತಿಗಳನ್ನಾಗಿ ನೇಮಕ ಮಾಡಿದರ ಉದ್ದೇಶವೇ ಇದು. ಏನು ಅಂತಂದರೆ ಸನ್ಯಾಸಿಗಳು ಹೇಗಿರಬೇಕು, ನಿಜವಾದಂತಹ ಒಬ್ಬ ಸನ್ಯಾಸಿ ಯಾವ ರೀತಿಯಾಗಿರಬೇಕು ಅಂತ ಕೇಳಿದ್ರೆ ಯಾರ ಮೇಲೂ ರಾಗದ್ವೇಷಗಳನ್ನು ಇಟ್ಟುಕೊಂಡಿರಬಾರದು. ಈ ರಾಗದ್ವೇಷಗಳಿಂದ ತುಂಬ ಅನರ್ಥ ಉಂಟಾಗುತ್ತೆ. ಈ ರಾಗ ಅನ್ನೋದು ನಮ್ಮ ಮನಸ್ಸಿನಲ್ಲಿದೆ ಅಂತಂದರೆ ಯಾರೊಬ್ಬ ಅಯೋಗ್ಯನಾಗಿದ್ದಾನೋ ಅಂಥವನ ಮೇಲೂ ನಮಗೆ ರಾಗ ಬರಲಿಕ್ಕೆ ಅವಕಾಶ ಇರುತ್ತೆ ಮನುಷ್ಯನಿಗೆ. ಅಥವಾ ಯಾವನೋ ನಿಜವಾಗಲೂ ಯೋಗ್ಯನಾಗಿದ್ದಾನೋ ಅವನ ಮೇಲೂ ದ್ವೇಷ ಬರಲಿಕ್ಕೆ ಸಾಧ್ಯತೆ ಇರುತ್ತೆ. ಆದ್ದರಿಂದ ಈ ರಾಗದ್ವೇಷಗಳು ಸನ್ಯಾಸಿಗಳಿಗೆ ಇರಬಾರದು. ಮತ್ತು ನಿರಂತರ ವೇದಾಂತ ವಿಚಾರವನ್ನು ಮಾಡ್ತಾ ಇರಬೇಕು, ತತ್ವ ವಿಚಾರವನ್ನು ಮಾಡುವವರಾಗಿರಬೇಕು. ಮತ್ತು ನಿರಂತರ ತಮ್ಮ ಜಪಾನುಷ್ಠಾನಾದಿಗಳನ್ನು ದೇವತಾರಾಧನೆಯನ್ನು ಮಾಡುವವರಾಗಿರಬೇಕು. ಯಾರು ಇವರಾಗೆ ಲೌಕಿಕವಾದ ವ್ಯವಹಾರಗಳಿಗೆ ಹೋಗಬಾರದು. ಯಾರಾದರೂ ಒಬ್ಬರು ಈ ವಿಷಯಗಳಿಗೆ ವಿಷಯಗಳ ಬಗ್ಗೆ ತಿಳ್ಕೊಳ್ಳಿಕ್ಕಾಗಿ ಇವರ ಹತ್ರಕ್ಕೆ ಬಂದರೆ ಅವರಿಗೆ ಸರಿಯಾದಂತಹ ಮಾರ್ಗದರ್ಶನವನ್ನು ಮಾಡಿ ಆಶೀರ್ವಾದವನ್ನು ಮಾಡಬೇಕು. ಇದು ಸನ್ಯಾಸಿ, ನಿಜವಾದಂತಹ ಸನ್ಯಾಸಿ. ಯಾವುದರ ಮೇಲೂ ರಾಗದ್ವೇಷಗಳಿರಬಾರದು, ಆಸೆಗಳಿಲ್ಲದೆ ಸರ್ವಸಂಗ ಪರಿತ್ಯಾಗಿ ಆಗಿರಬೇಕು. ಇದು ಸನ್ಯಾಸಿಗೆ ಇರಬೇಕಾದಂತಹ ಒಂದು ಯೋಗ್ಯತೆ. ಹಾಗಾಗಿ ಇಂತಹ ಒಂದು ಯೋಗ್ಯತೆ ಉಳ್ಳವರು ಸನ್ಯಾಸಿಗಳಾಗ್ತಾರಾದ್ದರಿಂದ ಅಂಥವರನ್ನೇ ಈ ಪೀಠಗಳಲ್ಲಿ ಅಧಿಪತಿಗಳನ್ನಾಗಿ ಮಾಡಿದ್ದಾರೆ. ಮತ್ತು ಯಾರು ಈ ಪೀಠಗಳಲ್ಲಿ ಅಧಿಪತಿಗಳಾಗಬೇಕು ಅನ್ನುವುದನ್ನು ಸಹ ಅವರೇ ಉಪದೇಶ ಮಾಡಿದ ಆ ನಿಯಮಾವಳಿಯನ್ನೆಲ್ಲ, ಯಾರು ಪೀಠಗಳಲ್ಲಿ ಅಧಿಪತಿಗಳಾಗಬೇಕು ಮತ್ತು ಈ ಪೀಠಗಳಲ್ಲಿ ಅಧಿಪತಿಗಳಾಗಿರುವವರು ಏನು ಮಾಡಬೇಕು ಅನ್ನುವುದನ್ನೂ ಸಹ ಅವರೇ ಉಪದೇಶ ಮಾಡಿ ಈ ಒಂದು ಆಮ್ನಾಯ ಪೀಠಗಳ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದಕ್ಕೆ ತಕ್ಕಂತೆ ಅದೇ ರೀತಿಯಾಗಿ ಶಂಕರ ಭಗವತ್ಪಾದಾಚಾರ್ಯರು ಯಾವ ಒಂದು ಮಾರ್ಗವನ್ನು ತೋರಿಸಿದ್ದಾರೋ ಅದೇ ರೀತಿಯಾಗಿ ಈ ಒಂದು ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠದ ಎಲ್ಲ ಜಗದ್ಗುರುಗಳು ಸಹ ಧರ್ಮ ಪ್ರಚಾರವನ್ನು ಮಾಡ್ತಾ ಬಂದಿದ್ದಾರೆ. ನಮ್ಮ ಗುರುಗಳಾದ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರು ಅನೇಕ ವರ್ಷಗಳ ಕಾಲ ವಿಶೇಷವಾಗಿ ಅವರು ಧರ್ಮ ಪ್ರಚಾರ ಕಾರ್ಯವನ್ನು ಮಾಡಿದ್ದಾರೆ. ಈಗ ಈ ವರ್ಷ ಏನಿದೆಯೋ ಇದು ನಮ್ಮ ಗುರುಗಳ ಸನ್ಯಾಸ ದೀಕ್ಷೆಯಾಗಿ ಐವತ್ತನೇ ವರ್ಷ, ಸರಿಯಾಗಿ ಈ ಐವತ್ತನೇ ವರ್ಷ ಈಗ ನಡೀತಾ ಇದೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ವರ್ಷದಲ್ಲಿ ನಮ್ಮ ಗುರುಗಳಿಗೆ ಸನ್ಯಾಸ ದೀಕ್ಷೆ ಆಯಿತು. ಆ ನಂತರ ಅವರು ತಮ್ಮ ಧರ್ಮ ಪ್ರಚಾರ ಕಾರ್ಯವನ್ನು ವಿಶೇಷವಾಗಿ ಮಾಡಿದರು. ಅದಕ್ಕೆ ಈಗ ಐವತ್ತು ವರ್ಷಗಳ ಕಾಲವೂ ಸಹ ಈಗ ನಡೆದಿದೆ. ಇಷ್ಟು ವರ್ಷಗಳಿಂದ ವಿಶೇಷವಾಗಿ ನಮ್ಮ ಗುರುಗಳು ಧರ್ಮ ಪ್ರಚಾರ ಕಾರ್ಯವನ್ನು ಮಾಡಿ ಎಲ್ಲರಿಗೂ ಸಹ ಅನುಗ್ರಹವನ್ನು ಮಾಡಿದ್ದಾರೆ. ಮತ್ತು ನಮ್ಮ ಪ್ರೀತಿಪಾತ್ರರಾಗಿರ್ತಕ್ಕಂತಹ ವಿಜಯ ಸಂಕೇಶ್ವರ ಅವರು, ಅವರಿಗೂ ಸಹ ನಮ್ಮ ಗುರುಗಳ ತುಂಬ ಪರಿಚಯ ಇದೆ. ತುಂಬ ವರ್ಷಗಳಿಂದ ಅವರು ನಮ್ಮ ಗುರುಗಳ ದ ತುಂಬ ಸಲ ಅವರು ಶೃಂಗೇರಿಗೂ ಸಹ ಬಂದು ಗುರುಗಳ ದರ್ಶನವನ್ನು ಸಹ ಮಾಡಿಕೊಂಡು ಗುರುಗಳ ಆಶೀರ್ವಾದಗಳನ್ನು ಸಹ ಪಡ್ಕೊಂಡವರೇ ಆಗಿದ್ದಾರೆ. ಹಾಗಾಗಿ ಈ ರೀತಿಯಾಗಿ ಒಂದು ಭವ್ಯವಾದ ಪರಂಪರೆ ಶೃಂಗೇರಿ ಶಾರದಾ ಪೀಠದಲ್ಲಿದೆ. ನಮಗೆ ಅತ್ಯಂತ ಪ್ರೀತಿಪಾತ್ರರಾಗಿರ್ತಕ್ಕಂಥವರು ಮತ್ತು ಸಮಸ್ತ ಜನರಿಗೂ ಸಹ ನಮ್ಮ ಕರ್ನಾಟಕ ರಾಜ್ಯದ ಮತ್ತು ಹೊರ ಹೊರ ದೇಶಗಳಲ್ಲೂ ಸಹ ಅವರ ಹೆಸರನ್ನು ತಿಳಿದವರು ತುಂಬ ಜನ ಇದ್ದಾರೆ. ಅಂತಹ ಪ್ರಸಿದ್ಧರಾದಂಥವರು ಮತ್ತು ಈ ಒಂದು ಧರ್ಮಶ್ರದ್ಧೆ ಇರತಕ್ಕಂಥವರು ನಮ್ಮ ಪ್ರೀತಿಪಾತ್ರರಾಗಿರ್ತಕ್ಕಂಥ ಡಾಕ್ಟರ್ ವಿಜಯ ಸಂಕೇಶ್ವರ ಅವರಾಗಿದ್ದಾರೆ. ಅವರು ತಮ್ಮ ಒಂದು ಕೆಲಸದಲ್ಲಿ ಅದರಲ್ಲೂ ಸಹ ಒಂದು ವಿಶೇಷವಾದಂತಹ ಯಶಸ್ಸನ್ನು ಕಂಡಿದ್ದಾರೆ. ತುಂಬ ಜನರಿಗೆ ಅವರೊಂದು ಮಾದರಿಯಾಗಿದ್ದಾರೆ. ಅಂಥವ್ರು ನಾವು ಸಹ ಅವರ ಹಾಗೆ ಬೆಳಿಬೇಕು, ನಾವು ಜೀವನದಲ್ಲಿ ಏನಾದರೂ ಬೆಳಿಬೇಕು, ಸಾಧನೆ ಮಾಡಬೇಕು ಅಂತಂದರೆ ಅವರ ಹಾಗೆ ಬೆಳಿಬೇಕು ಅನ್ನುವಂತಹ ಒಂದು ಆದರ್ಶವನ್ನು ಅವರನ್ನು ಆದರ್ಶವನ್ನಾಗಿ ತುಂಬ ಜನ ಇಟ್ಟುಕೊಂಡಿದ್ದಾರೆ. ಆ ರೀತಿಯಾದಂತಹ ಒಂದು ಮಟ್ಟಕ್ಕೆ ಪ್ರಾಮಾಣಿಕತೆಯಿಂದ ಅವರು ಬೆಳೆದಿದ್ದಾರೆ. ಇಷ್ಟೊಂದು ಬೆಳೆದರೂ ಸಹ ನಮ್ಮ ಒಂದು ಪರಂಪರೆ, ನಮ್ಮ ಸನಾತನ ಧರ್ಮದ ಸಂಸ್ಕೃತಿಯನ್ನು ಮತ್ತು ಆ ಭಗವಂತನ ಒಂದು ಆರಾಧನೆಯನ್ನು ಅವರು ಬಿಡಲಿಲ್ಲ.